ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನು ಆದರದಿ ಕೇಳುವುದು. ಆರಧಿಕ ಮೂವತ್ತು ರೂಪದಿ ವಾರಿಜಾಪ್ತನೊಳು ಇರುತಿಹನು ಮಾಯಾರಮಣ ವಾಸುದೇವನು ಕಾಲನಾಮದಲ್ಲಿ ಮೂರು ವಿಧ ಪಿತೃಗಳು ತ್ರಿಪುರಾರಿ ಆದಿತ್ಯಗ ನಿರುದ್ಧನು ತೋರಿಕೊಳ್ಳದೆ ಕರ್ತೃಕರ್ಮ ಕ್ರಿಯೆ ಎನಿಸಿಕೊಂಬ. ಹೀಗೆ ಭಗವಂತ ಪ್ರದ್ಯುಮ್ನ ವಸ್ವಂತರ್ಯಾಮಿಯಾಗಿ ಇಪ್ಪತ್ತ ನಾಲ್ಕು ರೂಪದಿಂದ ಇರೋದಲ್ಲದೆ ಭೋಜ್ಯ ಪದಾರ್ಥದಲ್ಲಿ ಇದ್ದಾನೆ. ಸಂಕರ್ಷಣ ತಾನು ಪಿತಾಮಹನ ಅಂತರ್ಯಾಮಿಯಾದ ರುದ್ರಗಣದಲ್ಲಿ ಮೂವತ್ತ್ಮೂರು ರೂಪದಿಂದ ಇರುವುದಲ್ಲದೆ ತಾನು ಭೋಕ್ತೃವಾದ ಆ ಭೋಕ್ತಾನಲ್ಲಿ ಅಂತರ್ಯಾಮಿಯಾಗಿದ್ದಾನೆ. ಅದೇ ರೀತಿ ವಾಸುದೇವ ಪ್ರಪಿತಾಮಹನ ಅಂತರ್ಯಾಮಿಯಾದ ಆದಿತ್ಯಗಣದಲ್ಲಿ ಮೂವತ್ತಾರು ರೂಪದಿಂದ ತಾನಿದ್ದು ಶ್ರಾದ್ದಕಾಲಕ್ಕೆ ನಿಯಾಮಕನಾಗಿ ಕಾಲದ ಅಂತರ್ಯಾಮಿಯಾಗಿದ್ದಾನೆ ಅನ್ನುವುದನ್ನು ತಿಳಿಸಿದರು. ಹೀಗೆ ಮೂರು ವಿಧ ಪಿತೃಗಳು, ಮೂರು ವಿಧರಾದ ಪಿತೃಗಳಲ್ಲಿ ತ್ರಿಪುರಾರಿ, ರುದ್ರ, ಆದಿತ್ಯ, ವಸು ಗಣದಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಈ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿ ಭಗವಂತನ ಶಾಂತಿಪತಿ ಅನಿರುದ್ಧ ಇನ್ನೊಬ್ಬ. ಇಲ್ಲಿ ಶಾಂತಿಪತಿ ಅಂತ ಹೇಳಿಲ್ಲ, ಹಿಂದೆ ಮಾಯಾಪತಿ, ಜಯಾಪತಿ ಮತ್ತು ಕೃತಿಪತಿ ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ಅನಿರುದ್ಧನನ್ನು ಶಾಂತಿಪತಿ ಅಂತ ನಾವಿಲ್ಲಿ ಅನುಸಂಧಾನ ಮಾಡಿಕೊಳ್ಬೇಕು. ಶಾಂತಿಪತಿ ಅನಿರುದ್ಧ ಇವನೇನು ಮಾಡ್ತಾನೆ? ತೋರಿಕೊಳ್ಳದೆ ಕರ್ತೃ ಕರ್ಮ ಕ್ರಿಯೆ ಎನಿಸಿಕೊಂಬ. ಶ್ರಾದ್ದ ಮಾಡುವ ಕರ್ತಾನಲ್ಲಿ ಅನಿರುದ್ಧ ತಾನಿದ್ದಾನೆ. ಶ್ರಾದ್ದ ಮಾಡುವ ಕರ್ತಾನಲ್ಲಿ ಅನಿರುದ್ಧ ತಾನಿದ್ದು ತಾನೇ ಕರ್ತ ಅಂತ ಅನಿಸಿಕೊತಾನೆ. ಶ್ರಾದ್ದ ಮಾಡುವ ಕರ್ಮ, ಆ ಕರ್ಮದಲ್ಲಿ ಅನಿರುದ್ಧ ತಾನೇ ಇದ್ದು ಕರ್ಮ ಅಂತ ಅನಿಸಿಕೊತಾನೆ. ಶ್ರಾದ್ದ ಮಾಡುವ ಕ್ರಿಯೆ, ಕಾಲು ತೊಳೆಯೋದು, ಆಪೋಷಣ ಹಾಕುವುದು, ಇದೆಲ್ಲ ಕ್ರಿಯೆಗಳು ಏನುಂಟು ಆ ಕ್ರಿಯೆಗಳಲ್ಲಿ ಅನಿರುದ್ಧ ತಾನೇ ಇದ್ದು ಕ್ರಿಯೆ ಅಂತ ಅನಿಸ್ಕೊತಾನೆ. ಕರ್ತೃ, ಕರ್ಮ, ಕ್ರಿಯಾ ಮೂರು ಅನಿರುದ್ಧನ ರೂಪಗಳು. ಅನಿರುದ್ಧ ಇವು ಮೂರರಲ್ಲಿ ತಾನು ವ್ಯಾಪ್ತನಾಗಿದ್ದು ತಾನೇ ಕರ್ತ ಅನ್ನಿಸ್ತಾನೆ, ತಾನೇ ಕರ್ಮ ಅನ್ನಿಸ್ತಾನೆ, ತಾನೇ ಕ್ರಿಯೆ ಅನ್ನಿಸ್ತಾನೆ. ಹೀಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ನಾಲ್ಕು ರೂಪಗಳ ಚಿಂತನೆ ಇದಾದರೆ ಐದನೆಯದು ನಾರಾಯಣ ರೂಪ. ಈ ನಾರಾಯಣ ರೂಪದಿಂದ ಶ್ರಾದ್ದದಲ್ಲಿ ಭಗವಂತ ತಾನು ಯಾವ ರೀತಿ ವ್ಯಾಪಾರ ಮಾಡ್ತಾನೆ ಅಂದರೆ, ಸ್ವವಶ ನಾರಾಯಣನು ತಾ ಷಣ್ಣವತಿ ನಾಮದಲ್ಲಿ ಕರೆಸುತ್ತಲಿ ವಸು ಶಿವ ದಿವಾಕರ ಕರ್ಮ ಕ್ರಿಯೆ ಕ ಕರ್ತೃ ಕರ್ಮ ಕ್ರಿಯೆಗಳೊಳಗಿದ್ದು ನಮನವಿಲ್ಲದೆ ನಿತ್ಯದಲ್ಲಿ ತನ್ನವರು ಮಾಡುವ ಸೇವೆ ಕೈಕೊಂಡು ಅವರ ಪಿತೃಗಳಿಗೆ ಈವನು ಅನಂತಾನಂತ ಸುಖಗಳನ್ನು. ಹೀಗೆ ಸ್ವವಶ ನಾರಾಯಣನು, ಸ್ವವಶ ಅಂದರೆ ಸ್ವತಂತ್ರ, ಯಾರ ಅಧೀನನೂ ಆಗದೆ ತನ್ನ ಸ್ವಾತಂತ್ರ್ಯದಿಂದ ಸಕಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಯಾರು? ನಾರಾಯಣ. ನಾರಾಯಣ ಮಾತ್ರ ಸ್ವತಂತ್ರ ಅಲ್ಲ, ಇದನ್ನೆಲ್ಲದಕ್ಕೂ ಇಟ್ಕೋಬೇಕು. ಭಗವಂತನ ಎಲ್ಲ ರೂಪಗಳು ಕೂಡ ಸ್ವತಂತ್ರವಾದವುಗಳೇ. ನಾರಾಯಣ ಸ್ವತಂತ್ರ, ಜಯಾಪತಿ ಸಂಕರ್ಷಣ ಸ್ವತಂತ್ರ ಅಲ್ಲೇನು ಅಲ್ಲ. ಭಗವಂತನ ಎಲ್ಲ ರೂಪಗಳು ಕೂಡ ಪೂರ್ಣವಾಗಿರತಕ್ಕಂಥವುಗಳೇ. ಸ್ವವಶ ಅನ್ನುವುದನ್ನಿಲ್ಲಿ ತಿಳಿಸಿದ್ದನ್ನು ಹಿಂದಿನ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಅನಿರುದ್ಧ ರೂಪಗಳಿಗೂ ಕೂಡ ಸ್ವವಶ ಅನ್ನುವುದು ಅನ್ವಯ ಆಗ್ತದೆ. ಈ ಎಲ್ಲ ರೂಪಗಳಿಂದ ವ್ಯಾಪಾರ ಮಾಡ್ತಾನಲ್ಲ, ಈ ರೂಪಗಳಿಂದ ಮಾಡುವ ವ್ಯಾಪಾರ ಸ್ವವಶ. ತನ್ನ ಸ್ವಾತಂತ್ರ್ಯಕ್ಕೆ ಯಾರದೋ ಅಧೀನನಾಗಿ ಅಥವಾ ಯಾರದೋ ಆಜ್ಞೆ ಪರಿಪಾಲನೆಗಾಗಿ ಮಾಡ್ತಾ ಇಲ್ಲ. ಭಗವಂತ ತನ್ನ ಸ್ವೇಚ್ಛೆಯಿಂದ, ತನ್ನ ಸ್ವಾತಂತ್ರ್ಯದಿಂದ ಈ ವ್ಯಾಪಾರಗಳನ್ನು ಮಾಡುತ್ತಾ ಇದ್ದಾನೆ ಅನ್ನುವುದನ್ನು ಸ್ವವಶ ಶಬ್ದದಿಂದ ದಾಸರಾಯರು ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಸ್ವತಂತ್ರನಾಗಿ ಈ ವ್ಯಾಪಾರ ಭೋಜ್ಯ, ಭೋಕ್ತ, ಕಾಲ, ಕರ್ಮ, ಕರ್ತ, ಕ್ರಿಯೆ ಇವುಗಳಲ್ಲಿ ವ್ಯಾಪ್ತನಾದ ಭಗವಂತ ಸ್ವತಂತ್ರನಾಗಿ ತನ್ನ ಇಚ್ಛೆಯಿಂದ, ಯಾರದೋ ಪ್ರೇರಣೆಯಿಂದ, ಯಾರದೋ ಒತ್ತಾಯಕ್ಕೆ, ಯಾರದೋ ಆಜ್ಞೆ ಪರಿಪ ಅಲ್ಲ, ಭಗವಂತ ಸ್ವವಶ ತಾನು ತನ್ನ ಇಚ್ಛೆಯಿಂದ ಅದು ಆನಂದೋದ್ರೇಕದಿಂದ ಶ್ರಾದ್ದ ಕರ್ಮವನ್ನು ಮಾಡಿಸಿ ಅವರಿಗೆ ಅನುಗ್ರಹ ಮಾಡಬೇಕು ಅನ್ನುವ ತನ್ನ ಇಚ್ಛೆಯಿಂದ ನಾರಾಯಣನು ಈ ನಾಲ್ಕು ರೂಪಗಳು ಈ ವ್ಯಾಪಾರಗಳನ್ನು ಮಾಡಿದರೆ, ಐದನೇ ರೂಪದಲ್ಲಿರತಕ್ಕಂತಹ ನಾರಾಯಣ, ಐದನೇ ರೂಪ, ಈ ನಾರಾಯಣನಿಗೆ ಇನ್ನೊಂದು ಹೆಸರು ಹೇಳ್ತಾರೆ. ಅವನಿಗೆ ಷಣ್ಣವತಿ ಅಂತ ಹೆಸರು. ಷಣ್ಣವತಿ ನಾಮದಲ್ಲಿ ಕರೆಸುತ್ತಲಿ, ಷಣ್ಣವತಿ ಅಂತ ನಾರಾಯಣನಿಗೆ ಒಂದು ಹೆಸರು ಕೊಡ್ತಾರೆ. ಯಾಕೆ ನಾರಾಯಣನಿಗೆ ಷಣ್ಣವತಿ ಅಂತ ಹೆಸರು? ಷಣ್ಣವತಿ ಅಂದರೆ ಏನು ಅಂದರೆ, ಷಣ್ಣವತಿ ಅಂದರೆ ತೊಂಬತ್ತಾರು. ಷಟ್ ನವತಿ, ನವತಿ ಅಂದರೆ ತೊಂಬತ್ತು, ಷಟ್ ಅಂದರೆ ಆರು, ಷಣ್ಣವತಿ ಅಂದರೆ ತೊಂಬತ್ತಾರು. ಭಗವಂತನಿಗೆ, ನಾರಾಯಣನಿಗೆ ಷಣ್ಣವತಿ ಅಂತ ಹೆಸರು. ಯಾಕೆ ಷಣ್ಣವತಿ ಅಂತ ಹೆಸರು ಭಗವಂತನಿಗೆ ಅಂದರೆ, ವಸು ಶಿವ ದಿವಾಕರ ಕರ್ತೃಕರ್ಮ ಕ್ರಿಯೆಗಳೊಳಿದ್ದು, ಆದ್ದರಿಂದ ಷಣ್ಣವತಿ ಅಂತ ಹೆಸರು. ನಾರಾಯಣ ಇವರೆಲ್ಲ ಇಪ್ಪತ್ತ್ನಾಲ್ಕು ರೂಪ, ಮೂವತ್ತ್ಮೂರು ರೂಪ, ಮೂವತ್ತಾರು ರೂಪ, ತೊಂಬತ್ತ್ಮೂರು ಆಯಿತು. ಕರ್ತೃ ಕರ್ಮ ಕ್ರಿಯಾ ಮೂರು, ತೊಂಬತ್ತಾರು ಆಯಿತು. ಹೀಗೆ ತೊಂಬತ್ತಾರರಲ್ಲಿಯೂ ಕೂಡ ನಾರಾಯಣ ವ್ಯಾಪ್ತನಾಗಿದ್ದಾನೆ. ಅನಿರುದ್ಧ ಪ್ರ ನಾರಾಯಣ ಪ್ರದ್ಯುಮ್ನ, ನಾರಾಯಣ ಅನಿರುದ್ಧ, ನಾರಾಯಣ ಸಂಕರ್ಷಣ, ನಾರಾಯಣ ವಾಸುದೇವ, ಹೀಗೆ ನಾರಾಯಣ ಎಲ್ಲರಲ್ಲಿಯೂ ತಾನಿದ್ದಾನೆ. ಕರ್ತೃ ಕರ್ಮ ಕ್ರಿಯಾ ಅನಿರುದ್ಧ, ಆ ಕರ್ತೃಕ್ರಿಯಾ ಕರ್ಮದಲ್ಲಿ ಅನಿರುದ್ಧನ ಜೊತೆ ನಾರಾಯಣ ಇದ್ದಾನೆ. ಭೋಜ್ಯ ಪದಾರ್ಥದಲ್ಲಿ ಪ್ರದ್ಯುಮ್ನನಿದ್ದಾನೆ, ಪಿತಾ ಪಿತಾನ ಅಂತರ್ಯಾಮಿಯಾಗಿ. ಆ ಭೋಜ್ಯನಾದ ಪ್ರದ್ಯುಮ್ನಲ್ಲಿ ಜೊತೆಗೆ ನಾರಾಯಣ ಇದ್ದಾನೆ. ಭೋಜ್ಯನೂ ಅನ್ನಿಸ್ತಾನೆ, ಪಿತಾಮಹ ಪಿತನ ಅಂತರ್ಯಾಮಿಯಾಗೂ ಅನ್ನಿಸ್ತಾನೆ. ಹಾಗೆ ಭೋಕ್ತೃವನಲ್ಲಿ ಜಯಾಪತಿ ಸಂಕರ್ಷಣ ಇದ್ದರೆ ಭೋಕ್ತ ಅನ್ನಿಸಿಕೊಂಡ್ರೆ ಆ ಜಯಾಪತಿ ಸಂಕರ್ಷಣನ ಜೊತೆ ಭಗವಂತ ವಾಸು ನಾರಾಯಣ ಅವನ ಜೊತೆಯಲ್ಲಿದ್ದಾನೆ. ಹೀಗೆ ಈ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಅನಿರುದ್ಧರ ಜೊತೆಯಲ್ಲಿ ನಾರಾಯಣ ಎಲ್ಲದರಲ್ಲಿಯೂ ಇದ್ದಾನೆ. ಈ ತೊಂಬತ್ತಾರರಲ್ಲಿಯೂ ಇದ್ದಾನೆ. ಯಾವರು? ಇಪ್ಪತ್ತ್ನಾಲ್ಕು ವಸುಗಳಂತರ್ಗತವಾದ ರೂಪ ಪ್ರದ್ಯುಮ್ನನದು, ರುದ್ರಾಂತರ್ಗತ ಮೂವತ್ತ್ಮೂರು ರೂಪಗಳು ಸಂಕರ್ಷಣನದು, ಆದಿತ್ಯಾಂತರ್ಗತ ಮೂವತ್ತಾರು ರೂಪಗಳು ಅದು ವಾಸುದೇವನದು. ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತಾರು ಸೇರಿ ತೊಂಬತ್ತ್ಮೂರು ಆಯಿತು. ಅನಿರುದ್ಧನ ಕರ್ತೃ ಕರ್ಮ ಕ್ರಿಯಾ ಅನ್ನತಕ್ಕಂಥದ್ದು ಮೂರು, ಹೀಗೆ ತೊಂಬತ್ತಾರು. ಈ ತೊಂಬತ್ತಾರರಲ್ಲಿಯೂ ನಾರಾಯಣ ಜೊತೆಯಲ್ಲಿದ್ದಾನೆ ಈ ನಾಲ್ಕು ರೂಪಗಳ ಜೊತೆ. ಆದ್ದರಿಂದ ತೊಂಬತ್ತಾರು ರೂಪದಿಂದ ನಾರಾಯಣನಿದ್ದಾನೆ. ಆದ್ದರಿಂದಾಗಿ ಐದನೆಯದಾದ ಈ ನಾರಾಯಣ ರೂಪವನ್ನು ಷಣ್ಣವತಿ ಅಂತಲೇ ಕರೀತಾರೆ. ಷಣ್ಣವತಿ ಅಂತ ನಾರಾಯಣನಿಗೆ ಹೆಸರು. ಷಣ್ಣವತಿ ನಾಮದಲ್ಲಿ ಕರೆಸುತ್ತಲೇ ಯಾಕೆ? ವಸು ಶಿವ ದಿವಾಕರ, ವಸು ದೇವತೆಗಳು ಎಂಟು ಮಂದಿ, ಅವರ ಅಹಂಕಾರತ್ರಯ ಮೂರು ಇಪ್ಪತ್ತ್ನಾಲ್ಕು. ಶಿವ ರುದ್ರಗಣ ಪಿತಾಮಹನ ಅಂತರ್ಯಾಮಿಯಾದ ಹನ್ನೊಂದು, ಆ ಹನ್ನೊಂದು ಜನರಲ್ಲಿ ಮೂರು ಅಹಂಕಾರತ್ರಯದಿಂದ ಮೂವತ್ತ್ಮೂರು. ದಿವಾಕರ ಆದಿತ್ಯರು ಪ್ರಪಿತಾಮಹನ ಅಂತರ್ಯಾಮಿ, ಅವರ ಹನ್ನೆರಡು ಮೂರಲೇ ಮೂವತ್ತಾರು. ಹೀಗೆ ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತಾರು, ವಸು ಶಿವ ದಿವಾಕರ ಇದು ಮೂವತ್ತಾರು. ಹೀಗೆ ಹನ್ನೆರಡು, ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತಾರು, ತೊಂಬತ್ತ್ಮೂರು ಆಯಿತು. ಜೊತೆಯಲ್ಲಿ ಪ್ರದ್ ಅನಿರುದ್ಧನ ಕರ್ತೃ ಕರ್ಮ ಕ್ರಿಯಾ ಮೂರು, ತೊಂಬತ್ತಾರು. ಹೀಗೆ ತೊಂಬತ್ತಾರು ರೂಪದಿಂದ ನಾರಾಯಣ ಇವರ ಜೊತೆಯಲ್ಲಿದ್ದಾನೆ. ಆದ್ದರಿಂದಾಗಿ ಈ ಸ್ವವಶ ನಾರಾಯಣ ಅವನನ್ನು ಷಣ್ಣವತಿ ಷಣ್ಣವತಿ ಅಂತ ಕರೀತಾರೆ. ಶ್ರಾದ್ದದಲ್ಲಿ ನಾರಾಯಣನ ರೂಪ ಏನು? ಷಣ್ಣವತಿ ರೂಪ. ತೊಂಬತ್ತಾರ ರೂಪದಿಂದ ಭಗವಂತ ನಾರಾಯಣ ತಾನು ಶ್ರಾದ್ದದಲ್ಲಿದ್ದಾನೆ. ಇಪ್ಪತ್ತ್ನಾಲ್ಕು ರೂಪದಿಂದ ಪ್ರದ್ಯುಮ್ನ, ಮೂವತ್ತ್ಮೂರು ರೂಪದಿಂದ ಸಂಕರ್ಷಣ, ಮೂವತ್ತಾರು ರೂಪದಿಂದ ಮಾಯಾಪತಿ ವಾಸುದೇವ, ಕರ್ತೃಕರ್ಮ ಕ್ರಿಯಾಗಳಲ್ಲಿ ಮೂರು ರೂಪದಿಂದ ಅನಿರುದ್ಧ, ಈ ತೊಂಬತ್ತಾರರ ಜೊತೆಯಲ್ಲಿ ನಾರಾಯಣ ತೊಂಬತ್ತಾರು ರೂಪದಿಂದ. ಹೀಗೆ ಇದು ಬೇಗ ತಲೆಯಲ್ಲಿ ಕೊಡಲ್ಲ, ಮೇಲ್ಮೇಲೆ ಇದನ್ನೇ ಅಂದದ್ದೇ ಅಂತಾರಲ್ಲ ಅನ್ನಬೇಡ್ರಿ, ಅದು ತಲೆಯಲ್ಲಿ ನಿಮಗೆ ಒಮ್ಮೆಲೆ ಫೀಡ್ ಆಗೋದು ಕಷ್ಟ. ಹಾಗಾಗಿ ಸ್ವಲ್ಪ ಒತ್ತಿ ಒತ್ತಿ ಹೇಳಬೇಕಾಗ್ತದೆ ಪ್ರಾರಂಭದಲ್ಲಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಆಲೋಚನೆ ಮಾಡಿರಿ, ಹಿಡಿತದೆ. ಹಾಗಾಗಿ ತೊಂಬತ್ತಾರು ರೂಪದಿಂದ ನಾರಾಯಣ ತಾನೇ ಇದ್ದಾನೆ. ಯಾಕಿಷ್ಟೆಲ್ಲ ವ್ಯಾಪಾರ ಮಾಡ್ತಾನೆ? ಕೂತು ಮಾಡ್ಲಿಕ್ಕೆ ಉದ್ಯೋಗ ಇಲ್ವಾ ದೇವರಿಗೆ? ಏನು ಅವನ ವ್ಯಾಪಾರ ಇದು? ಯಾಕೆ ಏನು ಲಾಭಕ್ಕಾಗಿ ಮಾಡುತ್ತಾ ಇದ್ದಾನೆ? ಯಾರಾದರೂ ಲಾಭ ಇಲ್ಲದೆ ಕೆಲಸ ಮಾಡ್ತಾರ? ಹುಚ್ಚಾನಲ್ವಾ? ಯಾಕೆ ಮಾಡ್ತಾನೆ ದೇವರು ಅಂದರೆ ಅದಕ್ಕಂತಾರೆ ದಾಸರಾಯರು, ನೆವನವಿಲ್ಲದೆ ಯಾವ ಲಾಭಕ್ಕಾಗಿ ಮಾಡಲ್ಲ ಭಗವಂತ. ಯಾವ ಕಾರಣ ಬೇಕಾಗಿಲ್ಲ ಅವನಿಗೆ, ಯಾವ ಲಾಭಕ್ಕಾಗಿ ಮಾಡೋದಲ್ಲ. ಅವನ ವ್ಯಾಪಾರ ಎಲ್ಲ ಕೇವಲ ಭಕ್ತ ವಾತ್ಸಲ್ಯದಿಂದ, ಅವನ ವ್ಯಾಪಾರ ಎಲ್ಲ ಆನಂದೋದ್ರೇಕದಿಂದ. ಹಿಂದೆ ಅನೇಕ ಸಲ ನಾವು ನೋಡಿದ್ದೇವೆ, ಭಗವಂತ ಆನಂದದ ಅತಿರೇಕದಲ್ಲಿ ಈ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಭಕ್ತರನ್ನು ಉದ್ಧಾರ ಮಾಡಬೇಕು. ಅದನ್ನು ಹೇಳ್ತಾರೆ ಮುಂದೆ, ನಿತ್ಯದಲ್ಲಿ ತನ್ನವರು ಮಾಡುವ ಸೇವೆ. ಹ್ಞೂ ತನ್ನ ಭಕ್ತರೇನು ಶ್ರಾದ್ದಾದಿಗಳನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೆ ನನ್ನ ರೂಪದ ವೈಭವ ತಿಳಿದು ಈ ರೀತಿಯಾಗಿ ಮಾಡಿದಾಗ ಅವರು ಉದ್ಧಾರ ಆಗಬೇಕು. ಈ ರೂಪಗಳಿಂದ ನಾನು ನಿಂತಾಗ ಅವರು ಚಿಂತನೆ ಮಾಡ್ತಾರೆ, ಚಿಂತನೆ ನನಗೆ ಸಂತೋಷ. ಹೀಗೆ ನನ್ನ ಗುಣಚಿಂತನೆಯನ್ನು ಮಾಡಿ ಅವರು ಉದ್ಧಾರ ಆಗಬೇಕು ಅಂತ ತನ್ನವರು ಮಾಡುವ. ಯಾರಿಗೆ ಅನುಸಂಧಾನ ಬರ್ತದಂದ್ರೆ ಭಗವದ್ಭಕ್ತರಿಗೆ. ಶ್ರಾದ್ದಾದಿಗಳನ್ನು ಮಾಡುವುದನ್ನು ಸುಮ್ಮನೆ ಮಾಡೋದಿಲ್ಲ, ಈ ಅನುಸಂಧಾನಪೂರ್ವಕವಾಗಿ ಮಾಡಿದಾಗ ಭಗವಂತ ಪ್ರೀತನಾಗುತ್ತಾನೆ. ಹೀಗೆ ನಿತ್ಯದಲ್ಲಿ ಪ್ರತಿ ಸಾಂವತ್ಸರಿಕ ಶ್ರಾದ್ದ ಇರಬಹುದು, ಪಕ್ಷಗಳಿರಬಹುದು, ಅಥವಾ ಯಾವುದೇ ಕರ್ಮಕ್ರಿಯೆಗಳಿರಬಹುದು, ಅಲ್ಲಿ ಮಾಡುವಾಗ ಭಗವಂತನ ಈ ಉಳಿದ ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ತೊಂ ಮೂವತ್ತಾರು ಇವೆಲ್ಲ ನೆನಪಿಲ್ಲದಿದ್ದರೂ ಕೂಡ ನಾರಾಯಣ ತೊಂಬತ್ತಾರು ರೂಪದಿಂದ ಈ ವ್ಯಾಪಾರ ನಡೆಸುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಬಂದರೆ ಸಾಕು. ಕಡೆಗೆ ಷಣ್ಣವತಿ ಅನ್ನುವ ಹೆಸರಿಂದ ನಾರಾಯಣ ಇದ್ದು ಭೋಕ್ತ ತಾನೇ, ಭೋಜ್ಯ ತಾನೇ, ಕಾಲ ತಾನೇ, ಕರ್ಮ ತಾನೇ, ತಾನೇ ತಾನಾಗಿ ಎಲ್ಲ ವ್ಯಾಪಾರಗಳನ್ನು ನನ್ನಿಂದ ನಡೆಸುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಭಕ್ತರಿಗೆ ಬಂದು ಅವರು ಉದ್ಧಾರ ಆಗಬೇಕು, ಇದು ಅವರಿಗೆ ಸಾಧನೆ ಆಗಬೇಕು ಅನ್ನುವುದಕ್ಕೋಸ್ಕರವಾಗಿ ನೆವನವಿಲ್ಲದೆ, ಯಾವ ತನಗೆ ಯಾವ ಲಾಭ ಇಲ್ಲ, ಯಾವ ಪ್ರಯೋಜನ ಇಲ್ಲ, ಆದರೂ ಕೂಡ ನಿತ್ಯದಲ್ಲಿ ತನ್ನವರು ಮಾಡುವ, ತನ್ನ ಭಕ್ತರು ಮಾಡತಕ್ಕಂತಹ ಈ ಶ್ರಾದ್ದಾದಿ ಕರ್ಮಗಳು ಇದು ಅಲ್ಲಿ ನಿಂತು ತಾನೇ ಮಾಡ್ತಾನೆ. ಇವರು ಸೇವೆ ಮಾಡಿದರು ಅಂತ ಅವರ ಸೇವೆ ಸ್ವೀಕಾರ ತಾನೇ ಮಾಡ್ತಾನೆ. ಸೇವೆಯೂ ತಾನೇ, ಸೇವಕನೂ ತಾನೇ ಆಗಿ ವ್ಯಾಪಾರಗಳನ್ನು ಆನಂದದ ಅತಿರೇಕದಲ್ಲಿ ಭಗವಂತ ಮಾಡ್ತಾ ಇದ್ದಾನೆ. ಸೇವೆಯ ಕೊಂಡು ಮತ್ತೇನು ಮಾಡ್ತಾನೆ? ಅವರ ಪಿತೃಗಳಿಗೆ ಈವ ಅನಂತಾನಂತ ಸುಖಗಳನ್ನು. ಅವರ ಪಿತೃಗಳಿಗೆ, ಯಾರು ಶ್ರಾದ್ದ ಕರ್ಮವನ್ನು ಮಾಡುತ್ತಾ ಇದ್ದಾನೋ ಅವನು ಮಾಡುವ ಪಿತೃಕಾರ್ಯ, ಪಿತೃ ಪಿತಾಮಹ ಪ್ರಪಿತಾಮಹರ ಆರಾಧನೆ ಅಲ್ವ ಅದು. ಪಿತೃ ಪಿತಾಮಹ ಪ್ರಪಿತಾಮಹರ ಆರಾಧನೆ ಅಂದರೆ ಅವರ ಅಂತರ್ಯಾಮಿಯಾದ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ನಾರಾಯಣರ ಆರಾಧನೆ. ಇದು ನಾರಾಯಣನ ಪೂಜೆ ಅಂತ ಅನುಸಂಧಾನಪೂರ್ವಕವಾಗಿ ಮಾಡಿದರೆ ಪಿತೃಗಳು ಎಲ್ಲೋ ಇದ್ದಾರೆ, ಯಾವ ಲೋಕದಲ್ಲಿದ್ದಾರೆ ಗೊತ್ತಿಲ್ಲ, ಹೇಗಿದ್ದಾರೆ ಗೊತ್ತಿಲ್ಲ, ಅವ್ರು ಏನಾಗಿದ್ದಾರೆ ಗೊತ್ತಿಲ್ಲ, ಅಥವಾ ಪುನಃ ಹುಟ್ಟಿ ಬಂದಿದ್ದಾರೋ ಗೊತ್ತಿಲ್ಲ, ಹುಟ್ಟದೆ ಎಲ್ಲೋ ಅಂತರಿಕ್ಷದಲ್ಲಿದ್ದಾರೋ ಗೊತ್ತಿಲ್ಲ, ಅಥವಾ ನರಕ ಅನುಭವಿಸ್ತಾ ನರಕದಲ್ಲಿದ್ದಾರೋ ಗೊತ್ತಿಲ್ಲ, ಅಥವಾ ಸುಖ ಅನುಭವಿಸ್ತಾ ಸ್ವರ್ಗದಲ್ಲಿದ್ದಾರೋ ಗೊತ್ತಿಲ್ಲ, ಎಲ್ಲಿದ್ದಾರೆ ಗೊತ್ತಿಲ್ಲ. ಆದರೆ ಇಲ್ಲಿ ಪಿಂಡ ಪ್ರದಾನ ಮಾಡಿದರೆ ಅಲ್ಲಿ ಹೆಂಗ್ರೆ ಅನ್ನ ಹೋಗುತ್ತೆ, ಇಲ್ಲಿ ಅನ್ನ ಕೊಟ್ಟರೆ ಅಲ್ಲಿ ಹೇಗೆ ಅನ್ನ ಹೋಗುತ್ತೆ ಅಂತ ಅನೇಕ ಜನ ಆಕ್ಷೇಪ ಮಾಡೋದಿರ್ತದೆ. ಅನ್ನ ಹೋಗೋದಲ್ಲ, ನಾವು ಪಿತೃಗಳ ಆರಾಧನೆಯಲ್ಲಿ ಮಾಡಿದರೆ ನಾವು ಪಿಂಡ ಇಟ್ಟರೆ ಆ ಅನ್ನ ಅವ್ರಿಗೆ ಹೋಗೋದಲ್ಲ. ಅಲ್ಲಿ ಭಗವಂತ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ತಕ್ಕಂತಹ ತೊಂಬತ್ತೊಂಬತ್ತಾರು ರೂಪಗಳು, ತೊಂಬತ್ತಾರು ಈ ನಾಲ್ಕು ಜನರ ರೂಪ ಆದರೆ ನಾರಾಯಣದೇ ತೊಂಬತ್ತಾರು ರೂಪ. ಹೀಗೆ ಇಷ್ಟು ರೂಪದಿಂದ ಆ ಪೂಜೆಯನ್ನು ಭಗವಂತ ಕೈಗೊಂಡು ಪಿತೃಂತರ್ಯಾಮಿಯಾಗಿ ಅವನೇ ಇದ್ದಾನೆ. ಪಿತೃಗಳ ಅಂತರ್ಯಾಮಿಯಾಗಿ ಇಲ್ಲಿ ಏನು ಪೂಜೆ ಸ್ವೀಕಾರ ಮಾಡಿದ ಅವನೇ ನಮ್ಮ ಪಿತೃಗಳು ಎಲ್ಲೇ ಇರಲಿ, ಅವರು ಸ್ವರ್ಗದಲ್ಲಿರಲಿ, ನರಕದಲ್ಲಿರಲಿ, ಪಶು ಆಗಿರಲಿ, ಹುಟ್ಟಿರಲಿ, ಬಿಟ್ಟದೇ ಇರಲಿ, ಅಂತ ಅಂತರಿಕ್ಷದಲ್ಲಿ ಇರಲಿ, ಎಲ್ಲಿ ಆ ಅಲ್ಲಿ ಅಲ್ಲಿಯೂ ಅಂತರ್ಯಾಮಿಯಾಗಿ ಇದು ಐದು ರೂಪದಿಂದ ಭಗವಂತ ಇದ್ದಾನೆ. ಇಲ್ಲಿ ಸ್ವೀಕಾರ ಮಾಡ್ತಾನೆ ಆ ರೂಪದಿಂದ, ಅಲ್ಲಿ ಅವರಿಗೆ ಅವನು ಕೊಡ್ತಾನೆ, ನಾವು ಕೊಟ್ಟ ಈ ಅನ್ನ ಹೋಗೋದಲ್ಲ. ಹೀಗೆ ಭಗವಂತ ಶ್ರಾದ್ದದಲ್ಲಿ ತಾನು ಅಂತರ್ಯಾಮಿಯಾಗಿದ್ದು ಈ ಐದು ರೂಪದಿಂದ, ಈ ತೊಂಬತ್ತಾರು ರೂಪದಿಂದ, ತೊಂಬತ್ತಾರು ತೊಂಬತ್ತಾರು ರೂಪದಿಂದ ತಾನು ಸ್ವೀಕಾರ ಮಾಡಿ ಯಾವ ಪಿತೃ ಹೆಸರುಗಳ ಹೆಸರು ಗೋತ್ರಗಳನ್ನು ಹೇಳಿ ಪಿತೃಗಳಿಗೆ ಪಿಂಡದಾನ ಮಾಡಿರ್ತಾರೋ ಆ ಪಿತೃಗಳು ಎಲ್ಲಿರ್ತಾರೋ ಆ ಹೆಸರಿನ ಈ ಗೋತ್ರದಲ್ಲಿ ಹುಟ್ಟಿರೋ ಇವರ ಜನಕರು ಆ ಚೇತನನಿಗೆ ಅಲ್ಲೇ ಅನ್ನೋದಕಗಳನ್ನು ಕೊಟ್ಟು, ಬರೀ ಅನ್ನೋದಕ ಅಲ್ಲ, ಅನಂತ ಸುಖಗಳನ್ನು ಅಂತಾನೆ ಪಿತೃಗಳಿಗೆ ಈವ ಅನಂತ ಅನಂತ ಸುಖಗಳನ್ನು, ಇಂತಹ ಸುಖವನ್ನು ಕೊಟ್ಟು ಪಿತೃಗಳನ್ನು ಸಂತೈಸ್ತಾನೆ. ಹಾಗಾಗಿ ಶ್ರಾದ್ದದಲ್ಲಿ ನಾವು ಕೊಟ್ಟ ಅನ್ನ ಹೋಗೋದಲ್ಲ, ನಾವಿಲ್ಲಿಟ್ಟ ಅನ್ನ ಪಿಂಡ ಅವರಿಗೆ ಮುಟ್ಟೋದಲ್ಲ. ಇಲ್ಲಿ ಅಂತರ್ಯಾಮಿಯಾದ ಭಗವಂತನ ಆರಾಧನೆ ಮಾಡ್ತಾ ಇದ್ದೇವೆ, ಆ ಚೇತನನ ಅಂತರ್ಯಾಮಿಯಾಗಿ ಅವನೇ ಇದ್ದಾನೆ. ಇಲ್ಲಿ ಅಂತರ್ಯಾಮಿಗೆ ಸ್ವೀಕಾರ ಮಾಡ್ತಾನೆ, ಅಲ್ಲಿ ಅಂತರ್ಯಾಮಿಯಾಗಿದ್ದು ಅವರಿಗೆ ಸುಖ ಕೊಡ್ತಾನೆ. ಇದು ಅವನ ವ್ಯಾಪಾರ ಅಂತ ಹೀಗೆ ಚಿಂತನೆಯನ್ನು ತೊಂಬತ್ತಾರು ತೊಂಬತ್ತಾರು ರೂಪಗಳ ಚಿಂತನೆ, ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವರ ತೊಂಬತ್ತಾರು ರೂಪಗಳು, ನಾರಾಯಣನ ತೊಂಬತ್ತಾರು ರೂಪಗಳು, ಹೀಗೆ ತೊಂಬತ್ತಾರು ತೊಂಬತ್ತಾರು ರೂಪಗಳ ವೈಭವದ ಚಿಂತನೆ ಶ್ರಾದ್ದದಲ್ಲಿ ಮಾಡಬೇಕು. ಈ ರೀತಿಯಾಗಿ ಭಗವಂತ ಪೂಜೆ ಸ್ವೀಕಾರ ಮಾಡ್ತಾ ಇದ್ದಾನೆ ಇಷ್ಟು ರೂಪದಿಂದ ಅಂತ ಶ್ರಾದ್ದದಲ್ಲಿ ಚಿಂತನೆ ಮಾಡಿದರೆ ಅವರ ಪಿತೃಗಳಿಗೆ ಆನಂದ. ಸುಮ್ಮನೆ ಪಿಂಡ ಇಟ್ಟೆ, ಪಿಂಡಕ್ಕೆ ಗಂಧಾಕ್ಷತೆ ಏರಿಸಿದೆ, ಅದೇನಷ್ಟು ಸುಮ್ಮನೆ ಪಿತೃಕಾರ್ಯ ಮಾಡಿದಾಗ ಆಯಿತು. ಭಗವಂತ ಅನಂತ ಅನಂತ ಸುಖಗಳನ್ನು ಕೊಡಬೇಕಾದರೆ ಭಗವಂತನ ಈ ವ್ಯಾಪಾರದ ಚಿಂತನೆ, ಶ್ರಾದ್ದದಲ್ಲಿ ಅನುಸಂಧಾನ ನಮಗಿರಬೇಕು ಅನ್ನುವ ಚಿಂತನೆಯನ್ನು ದಾಸರಾಯರು ಈ ಮೂರು ಪದ್ಯದಲ್ಲಿ ಸಂಗ್ರಹಿಸಿ ನಮಗೆ ಕೊಟ್ಟದ್ದನ್ನು ಯಥಾಮತಿ ಚಿಂತಿಸಿದ್ದೇವೆ. ಮತ್ತು ಮುಂದೆ ಆ ಚಿಂತನೆಯನ್ನು ಮುಂದುವರಿಸಿ ನಾಲ್ಕನೇ ಪದ್ಯದಲ್ಲಿ ಹೇಳ್ತಾರೆ. ನಾಳಿನ ದಿನ ಆ ಪದ್ಯವನ್ನು ಮತ್ತೆ ಚಿಂತಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.